One of the most toughest budget ಕೂಡ ಇದೆ. ಯಾಕಂದ್ರೆ ಇಷ್ಟು ಬಜೆಟ್ಗಳು ಮೊನ್ನೆ ಮುಖ್ಯಮಂತ್ರಿಗಳು ಏನು ಮಂಡನೆ ಮಾಡಿದ್ದಾರೆ, ಇದು ಅವ್ರ ಎಕ್ಸ್ಪೀರಿಯನ್ಸ್ ಜೊತೆ ಇಷ್ಟೆಲ್ಲ ಪ್ರೋಗ್ರಾಮ್ಸ್, ಯಾಕಂದ್ರೆ ಮ್ಯಾಸಿವ್ ಪ್ರೋಗ್ರಾಮ್ಸ್ ಇದಾವೆ, ಅದರಲ್ಲಿ ಖಂಡಿತವಾಗ್ಲೂ ಇದು ಜನಪರ ಬಜೆಟ್ ಇರುತ್ತೆ. ನಾನು ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಗ್ಯಾರಂಟಿ ಹೊರೆಯಿಂದ ಅನುದಾನ ಸಿಕ್ಕಿಲ್ಲ ಅನ್ನೋ ಮಾತು.
ಸರ್, ಗ್ಯಾರಂಟಿ ಯೋಜನೆಗಳು ಸವಾಲಾಗಲ್ವಾ ಸರ್?
ಅಲ್ಲ, ಗ್ಯಾರಂಟಿ ಯೋಜನೆ ನೀವು ಹ್ಯೂಮನ್ ರಿಸೋರ್ಸಸ್ ಡೆವಲಪ್ಮೆಂಟ್ ಅನ್ನು ತಗೋಬೇಕಂತ ನಾವು ಹೇಳ್ತಾ ಇದ್ದೀವಿ. You should consider it as a human resources development only. It's a form of development only. ಗ್ಯಾರಂಟಿಯನ್ನು ಎಲ್ಲಿ ಬೇಕಾದಲ್ಲಿ ಹೋಗ್ತಾ ಇರ್ತಾನೆ, ಜನಕ್ಕೆ ಹೋಗ್ತಾ ಇರ್ತಾನೆ.
ಆದ್ರೆ ಬೇರೆ ಸಮುದಾಯದ ಹಣ ತೆಗೆದಾಕ್ತಾ ಇದೀರಿ ಅಂತ ಆರೋಪ ಸರ್.
ಅಲ್ರಿ, ಅದನ್ನ ಎಸ್ ಎಲ್ ಹೇಳ್ತೀರಿ, ಅದನ್ನೇ ಎಸ್ ಎಲ್ ಪ್ರಶ್ನೆ ಮಾಡ್ತೀರಿ ಸರ್.
ಸಾಲ ಮಾಡಿ ಸಾಲ ಮಾಡಿ ಬಜೆಟ್ ಮಂಡನೆ ಅನ್ನೋ ಸಾಲದ ಬಜೆಟ್ ಅಂತ
ಹಾ, ಅಲ್ರಿ, ಎಲ್ಲಾ ಸರ್ಕಾರಗಳು ಸಾಲ ಮಾಡೇ ಮಾಡ್ತವೆ, ಅದಕ್ಕೇನಿದೆ? ಕೇಂದ್ರ ಸರ್ಕಾರ ಸಾಲದಲ್ಲಿ ಇಲ್ವಾ? ಬೇರೆ ರಾಜ್ಯಗಳು ಗುಜರಾತ್ನಲ್ಲಿ ಸಾಲದಲ್ಲಿಲ್ವಾ? ಎಲ್ಲ ರಾಜ್ಯಗಳು ಸಾಲದಲ್ಲಿದ್ದಾವೆ. ಸಾಲ ಮಾಡ್ತಕ್ಕಂಥ ಒಂದು ಲಿಮಿಟ್ ಇದೆ, ಆ ಲಿಮಿಟ್ ಒಳಗಡೆ ಸಾಲ ಮಾಡಬೇಕು. ಆ ಲಿಮಿಟ್ ಒಳಗಡೆ ರಾಜ್ಯ ಸರ್ಕಾರ ಸಾಲ ಪಡೀತದೆ.
ಸಿದ್ದರಾಮಯ್ಯನವರ ಕೊನೆ ಬಜೆಟ್ ಅನ್ನೋ ಒಂದು ಮಾತು ಹೇಳ್ತಾರೆ ಕೆಲವರು.
ಅದೇ ಯಾರು ಹೇಳ್ತಾ ಇದ್ದಾರೆ ನೀವು ಅವ್ರನ್ನೇ ಕೇಳಿ ಅದನ್ನ. ಆ ರೀತಿ ಯಾಕೆ ಭವಿಷ್ಯ ನುಡಿತಾರಂತ
ಆಯ್ತು, ತಮ್ಮ ಪಕ್ಷದಲ್ಲಿ ಇದು ಮುಂದುವರೆದ ಬಜೆಟ್ ಮುಂದೆನೂ ಮಂಡಿಸ್ತಾರೆ ಅಂತಾನು ಯಾರು ಹೇಳ್ತಾ ಇಲ್ಲ ಸರ್.
ಅಲ್ಲಿ ಯಾರು ಹೇಳ್ಬೇಕು? ಯಾರೆಲ್ಲ ಈ ರೀತಿ ಪ್ರಶ್ನೆಗಳು ಇದು ಇವತ್ತಿದೆಯಾ ಪ್ರಸ್ತುತ ನಾ ಪ್ರಶ್ನೆ? It's only about a budget. Let speak about budget. No,
sir, ನಿಮ್ಮ ಇಲಾಖೆಗೆ ಎಷ್ಟಿದೆ, ಏನು ನಿರೀಕ್ಷೆ ಮಾಡ್ತೀರಿ?
ನಿರೀಕ್ಷೆ ಇದೆ. ನನ್ನ ಬಜೆಟ್ ನಮ್ಮ ಇಲಾಖೆಯಿಂದ ಎಲ್ಲ ಇಲಾಖೆಯವರು ದುಡ್ಡು ಕೇಳಿರ್ತಕ್ಕಂಥ ಸಹಜ ಇದೆ. ಸೊ ಹಂಗಾಗಿ ಮಾನ್ಯ ಮುಖ್ಯಮಂತ್ರಿಯವರು ಎಲ್ಲ ಇಲಾಖೆಯವ್ರನ್ನ ಏನೋ ಸಮಜಾಯಿಸಿ ಎಲ್ಲ ಎಲ್ಲ ಇಲಾಖೆಗೂ ದುಡ್ಡು ಕೊಡ್ಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ ಇರುತ್ತೆ. ಹಂಗಾಗಿ we have to wait because is one of the most toughest budget which is going to come to.
ತಮ್ಮ ಮೇಲೆ ಬಹಳ ಪ್ರೀತಿ, ತಾವೇ ತಮಗೆ
ಅಲ್ಲ, ಇದೆ, it is not easy. ಯಾಕಂದ್ರೆ ಈ ತರದ್ದು ಬಜೆಟ್ ಏನಿದೆ, ಸನ್ಮಾನ್ಯ ಮುಖ್ಯಮಂತ್ರಿಯವರು ಬಹಳಷ್ಟು ಬಜೆಟ್ ಮಾಡಿದ್ದಾರೆ. ಇದು ಅವರಿಗೆ ಟೆಸ್ಟಿಂಗ್ ಬಜೆಟ್ ಇದೆ. I am sure that he will do justice to Karnataka ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಅವ್ರನ್ನ ಕೇಳಿ. One of the most toughest budget ಕೂಡ ಇದೆ. ಯಾಕಂದ್ರೆ ಇಷ್ಟು ಬಜೆಟ್ಗಳು ಮೊನ್ನೆ ಮುಖ್ಯಮಂತ್ರಿಗಳು ಏನು ಮಂಡನೆ ಮಾಡಿದ್ದಾರೆ, ಇದು ಅವ್ರ ಎಕ್ಸ್ಪೀರಿಯನ್ಸ್ ಜೊತೆ ಇಷ್ಟೆಲ್ಲ ಪ್ರೋಗ್ರಾಮ್ಸ್, ಯಾಕಂದ್ರೆ ಮ್ಯಾಸಿವ್ ಪ್ರೋಗ್ರಾಮ್ಸ್ ಇದಾವೆ, ಅದರಲ್ಲಿ ಖಂಡಿತವಾಗ್ಲೂ ಇದು ಜನಪರ ಬಜೆಟ್ ಇರುತ್ತೆ. ನಾನು ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಗ್ಯಾರಂಟಿ ಹೊರೆಯಿಂದ ಅನುದಾನ ಸಿಕ್ಕಿಲ್ಲ ಅನ್ನೋ ಮಾತು.
ಸರ್, ಗ್ಯಾರಂಟಿ ಯೋಜನೆಗಳು ಸವಾಲಾಗಲ್ವಾ ಸರ್?
ಅಲ್ಲ, ಗ್ಯಾರಂಟಿ ಯೋಜನೆ ನೀವು ಹ್ಯೂಮನ್ ರಿಸೋರ್ಸಸ್ ಡೆವಲಪ್ಮೆಂಟ್ ಅನ್ನು ತಗೋಬೇಕಂತ ನಾವು ಹೇಳ್ತಾ ಇದ್ದೀವಿ. You should consider it as a human resources development only. It's a form of development only. ಗ್ಯಾರಂಟಿಯನ್ನು ಎಲ್ಲಿ ಬೇಕಾದಲ್ಲಿ ಹೋಗ್ತಾ ಇರ್ತಾನೆ, ಜನಕ್ಕೆ ಹೋಗ್ತಾ ಇರ್ತಾನೆ.
ಆದ್ರೆ ಬೇರೆ ಸಮುದಾಯದ ಹಣ ತೆಗೆದಾಕ್ತಾ ಇದೀರಿ ಅಂತ ಆರೋಪ ಸರ್.
ಅಲ್ರಿ, ಅದನ್ನ ಎಸ್ ಎಲ್ ಹೇಳ್ತೀರಿ, ಅದನ್ನೇ ಎಸ್ ಎಲ್ ಪ್ರಶ್ನೆ ಮಾಡ್ತೀರಿ ಸರ್.
ಸಾಲ ಮಾಡಿ ಸಾಲ ಮಾಡಿ ಬಜೆಟ್ ಮಂಡನೆ ಅನ್ನೋ ಸಾಲದ ಬಜೆಟ್ ಅಂತ
ಹಾ, ಅಲ್ರಿ, ಎಲ್ಲಾ ಸರ್ಕಾರಗಳು ಸಾಲ ಮಾಡೇ ಮಾಡ್ತವೆ, ಅದಕ್ಕೇನಿದೆ? ಕೇಂದ್ರ ಸರ್ಕಾರ ಸಾಲದಲ್ಲಿ ಇಲ್ವಾ? ಬೇರೆ ರಾಜ್ಯಗಳು ಗುಜರಾತ್ನಲ್ಲಿ ಸಾಲದಲ್ಲಿಲ್ವಾ? ಎಲ್ಲ ರಾಜ್ಯಗಳು ಸಾಲದಲ್ಲಿದ್ದಾವೆ. ಸಾಲ ಮಾಡ್ತಕ್ಕಂಥ ಒಂದು ಲಿಮಿಟ್ ಇದೆ, ಆ ಲಿಮಿಟ್ ಒಳಗಡೆ ಸಾಲ ಮಾಡಬೇಕು. ಆ ಲಿಮಿಟ್ ಒಳಗಡೆ ರಾಜ್ಯ ಸರ್ಕಾರ ಸಾಲ ಪಡೀತದೆ.
ಸಿದ್ದರಾಮಯ್ಯನವರ ಕೊನೆ ಬಜೆಟ್ ಅನ್ನೋ ಒಂದು ಮಾತು ಹೇಳ್ತಾರೆ ಕೆಲವರು.
ಅದೇ ಯಾರು ಹೇಳ್ತಾ ಇದ್ದಾರೆ ನೀವು ಅವ್ರನ್ನೇ ಕೇಳಿ ಅದನ್ನ. ಆ ರೀತಿ ಯಾಕೆ ಭವಿಷ್ಯ ನುಡಿತಾರಂತ
ಆಯ್ತು, ತಮ್ಮ ಪಕ್ಷದಲ್ಲಿ ಇದು ಮುಂದುವರೆದ ಬಜೆಟ್ ಮುಂದೆನೂ ಮಂಡಿಸ್ತಾರೆ ಅಂತಾನು ಯಾರು ಹೇಳ್ತಾ ಇಲ್ಲ ಸರ್.
ಅಲ್ಲಿ ಯಾರು ಹೇಳ್ಬೇಕು? ಯಾರೆಲ್ಲ ಈ ರೀತಿ ಪ್ರಶ್ನೆಗಳು ಇದು ಇವತ್ತಿದೆಯಾ ಪ್ರಸ್ತುತ ನಾ ಪ್ರಶ್ನೆ? It's only about a budget. Let speak about budget. No,
sir, ನಿಮ್ಮ ಇಲಾಖೆಗೆ ಎಷ್ಟಿದೆ, ಏನು ನಿರೀಕ್ಷೆ ಮಾಡ್ತೀರಿ?
ನಿರೀಕ್ಷೆ ಇದೆ. ನನ್ನ ಬಜೆಟ್ ನಮ್ಮ ಇಲಾಖೆಯಿಂದ ಎಲ್ಲ ಇಲಾಖೆಯವರು ದುಡ್ಡು ಕೇಳಿರ್ತಕ್ಕಂಥ ಸಹಜ ಇದೆ. ಸೊ ಹಂಗಾಗಿ ಮಾನ್ಯ ಮುಖ್ಯಮಂತ್ರಿಯವರು ಎಲ್ಲ ಇಲಾಖೆಯವ್ರನ್ನ ಏನೋ ಸಮಜಾಯಿಸಿ ಎಲ್ಲ ಎಲ್ಲ ಇಲಾಖೆಗೂ ದುಡ್ಡು ಕೊಡ್ಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ ಇರುತ್ತೆ. ಹಂಗಾಗಿ we have to wait because is one of the most toughest budget which is going to come to.
ತಮ್ಮ ಮೇಲೆ ಬಹಳ ಪ್ರೀತಿ, ತಾವೇ ತಮಗೆ.
ಅಲ್ಲ, ಇದೆ, it is not easy. ಯಾಕಂದ್ರೆ ಈ ತರದ್ದು ಬಜೆಟ್ ಏನಿದೆ, ಸನ್ಮಾನ್ಯ ಮುಖ್ಯಮಂತ್ರಿಯವರು ಬಹಳಷ್ಟು ಬಜೆಟ್ ಮಾಡಿದ್ದಾರೆ. ಇದು ಅವರಿಗೆ ಟೆಸ್ಟಿಂಗ್ ಬಜೆಟ್ ಇದೆ. I am sure that he will do justice to Karnataka ಅಂತ ಈ ಸಂದರ್ಭ ಕೇಳಲಿಕ್ಕೆ.